ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನಾವು ಈ ನಮ್ಮ ಈ MENOPAUSE ಸೀರೀಸ್, ಈ ಋತುಬಂಧವಾದ ನಂತರ ಏನೇನು ಪ್ರಾಬ್ಲಮ್ಸ್ ಆಗತ್ತೆ, ಋತುಬಂಧ ಅಂದರೆ ಏನು, ಇವೆಲ್ಲದರ ಬಗ್ಗೆ ಕೆಲವೊಂದು ವಿಡಿಯೋಸನ್ನು ನಾನು ಮಾಡ್ತಾ ಬಂದಿದ್ದೆ. ಆ್ಯಂಡ್ ಆ ಸೀರೀಸಲ್ಲೇ ಇವತ್ತಿನ ವಿಡಿಯೋ ಸಹ ರಿಲೇಟೆಡ್ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಋತುಬಂಧ ಆದಂಥ ಮಹಿಳೆಯರು ಅಥವಾ ಈ ಪೆರಿಮೆನೋಪಾಸಲ್ ವಿಮೆನ್ ಯಾವ ಥರದ ಡಯಟ್, ಯಾವ ಥರದ ಆಹಾರ ಪದ್ಧತಿಯನ್ನು ಅವರು ಪಾಲಿಸಬೇಕು, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಎಲ್ಲ ಗೊತ್ತೇ ಇರುವ ಹಾಗೆ MENOPAUSE ಅಥವಾ ಋತುಬಂಧ ನಾವು ಯಾವಾಗ ಹೇಳ್ತೇವೆ, ಕಂಟಿನ್ಯೂಸ್ಲಿ ನಿಮಗೆ 12 ಮಂತ್ಸ್, 12 ತಿಂಗಳು ನಿಮಗೆ ಪೀರಿಯಡ್ ಬರ್ತಾ ಇಲ್ಲ ಅಂದಾಗ ನಾವು ಅದನ್ನು MENOPAUSE ಅಂತ ಹೇಳ್ತಾ ಇರ್ತೇವೆ. ಸೊ MENOPAUSE ಅನ್ನೋದು ಒಂದು ಟ್ರಾನ್ಸಿಷನ್. ಸೊ ನೀವು ಪೀರಿಯಡ್ಸ್ ಆಗ್ತಾ ಇರೋದ್ರಿಂದ ನಿಮ್ಮ ಪೀರಿಯಡ್ ನಿಲ್ತಾ ಇರುತ್ತೆ. ಸೊ ಈ ಟ್ರಾನ್ಸಿಷನನ್ನು ನಾವು ವೇರಿಯಸ್ ಫೇಸಸ್ ಆಗಿ ಡಿವೈಡ್ ಮಾಡ್ತಾ ಇರ್ತೇವೆ. ಕಂಪ್ಲೀಟ್ಲಿ ಅದು ಯಾವಾಗ ಸ್ಟಾಪ್ ಆಗುತ್ತೆ, ನಿಮ್ಮ ಮುಟ್ಟು ಬರುವುದು ಅಥವಾ ನಿಮ್ಮ ಪೀರಿಯಡ್ಸ್, ಅದನ್ನು ನಾವು MENOPAUSE ಅಂತ ಹೇಳ್ತಾ ಇರ್ತೇವೆ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಈ MENOPAUSE? Because ಮೆನೋಪಾಸಲ್ಲಿ ಸುಮಾರಷ್ಟು ಚೇಂಜಸ್ ಆಗ್ತಾ ಇರುತ್ತೆ ಆ ಮಹಿಳೆಗೆ, ದೈಹಿಕವಾಗಿ, ಮಾನಸಿಕವಾಗಿ, ಇಮೋಷ್ನಲಿ. ಸೊ ಬಹಳಷ್ಟು ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು ಅವಳಲ್ಲಿ ಕಾಣಿಸ್ಕೊಳ್ತಾ ಇರ್ಬೋದು. ಡಿಪ್ರೆಷನ್ ಇರ್ಬೋದು, ಮೂಡ್ ಚೇಂಜಸ್ ಇರ್ಬೋದು, ನಿದ್ದೆಯ ಕ್ವಾಲಿಟಿ ಇರ್ಬೋದು, ಬೋನ್ ಚೇಂಜಸ್ ಇರ್ಬೋದು, ಹಾರ್ಟ್ ಚೇಂಜಸ್ ಇರಬಹುದು ಎಲ್ಲ. ಸೊ ಇವೆಲ್ಲ ಸಿಂಪ್ಟಮ್ಸನ್ನು ನಾವು ಕೆಲವೊಂದು ಡಯಟ್ರಿ ಹ್ಯಾಬಿಟ್ಸಿಂದ, ನಮ್ಮ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಿ, ನಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಿ ನಾವು ಕಂಟ್ರೋಲ್ ಮಾಡಬಹುದು. ಯಾವ ಆಹಾರ ಪದಾರ್ಥಗಳನ್ನು ನಾವು ಕನ್ಸ್ಯೂಮ್ ಮಾಡಬೇಕು ನಮ್ಮ ಬೋನಿನ ಹೆಲ್ತಿಗಾಗಿ, ನಮ್ಮ ಹಾರ್ಟಿನ ಹೆಲ್ತಿಗಾಗಿ, ನಮ್ಮ ಒಳ್ಳೆಯ ಹಾರ್ಮೋನಲ್ ಬ್ಯಾಲೆನ್ಸಿಗಾಗಿ ಅನ್ನೋದರ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಸೊ ಒಂದು ಹೆಲ್ದಿ ಲಿವಿಂಗಿಗೆ ಬ್ಯಾಲೆನ್ಸ್ಡ್ ಡಯಟ್, ಸಮತೋಲಿತ ಆಹಾರ ತಿನ್ನುವುದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸಮತೋಲಿತ ಆಹಾರ ಅಂದ್ರೆ ಯಾವುದರಲ್ಲಿ ಎಡಿಕ್ವೇಟ್ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಫ್ಯಾಟ್ಸ್ ಇರ್ಬೋದು, ಒಳ್ಳೆಯ ಕೊಬ್ಬು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ. And first source of vitamins ಇರ್ಬೋದು, ಮಿನರಲ್ಸ್ ಇರ್ಬೋದು, ಆಂಟಿ ಆಕ್ಸಿಡೆಂಟ್ಸ್ ಇರ್ಬೋದು ನಮ್ಗೆ ಸಿಗೋದು ಈ ಹಣ್ಣು ಮತ್ತು ಹಂಪಲಗಳಲ್ಲಿ ಆ್ಯಂಡ್ ತರಕಾರಿಯಲ್ಲಿ. So fruits and vegetables are very very important part of the diet. So ಈ ಥರದ ಹಣ್ಣು ಹಂಪಲ ತರಕಾರಿಗಳನ್ನ ನೀವು ನಿಮ್ಮ ಆಹಾರದಲ್ಲಿ ಅಳವಡಿಸಿಕೊಂಡಾಗ ಅದು ಬಹಳಷ್ಟು ಲಕ್ಷಣಗಳನ್ನ ಕಡಿಮೆ ಮಾಡ್ತಾ ಬರುತ್ತೆ. ಯಾವುದು ಈ ಮೆನೋಪಾಸಲ್ ವಿಮೆನ್ ಅಲ್ಲಿ ನಾವು ನೋಡ್ತಾ ಇರ್ತೇವೆ. ಅದು ಹಾಟ್ ಫ್ಲಾಶಸ್ ಆಗಿರ್ಬೋದು, ನಿದ್ದೆ ಸರಿಯಾಗಿ ಮಾಡೋದಿರ್ಬೋದು, ಅಥವಾ ನಿಮ್ಮ ಡಿಪ್ರೆಷನ್ ಅನ್ನ ಕಡಿಮೆ ಮಾಡೋದಿರ್ಬೋದು, ನಿಮ್ಮ ವೇಟ್ ಲಾಸ್ ಅನ್ನ ಇಂಪ್ರೂವ್ ಮಾಡೋದು, ನಿಮ್ಮ ಬ್ಲಡ್ ಪ್ರೆಷರ್ ಅನ್ನ ಕಡಿಮೆ ಮಾಡೋದು. ಸೊ ಈ ಹಣ್ಣು ಹಂಪಲಗಳಲ್ಲಿ, ತರಕಾರಿಗಳಲ್ಲಿ ವಿಟಮಿನ್ಸು, ಮಿನರಲ್ಸು, ಆಂಟಿ ಆಕ್ಸಿಡೆಂಟ್ಸು ಬಹಳ ಇರೋದ್ರಿಂದ ಇವೇನ್ ಮಾಡ್ತವೆ, ನಮ್ಮ ಬಾಡಿಯಲ್ಲಿ ಈ ಹಾರ್ಮೋನ್ ಹೋಮಿಯೋಸ್ಟೇಸಿಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಒಂದು ರೇನ್ಬೋ ಕಲರ್ ತರ ನಾವು ಡಿಫ್ರೆಂಟ್ ಕಲರಿನ ಫ್ರೂಟ್ಸು, ವೆಜಿಟೇಬಲ್ಸ್ ಅನ್ನ ನಮ್ಮ ಆಹಾರದಲ್ಲಿ ಅಳವಡಿಸಿಕೊಂಡಾಗ ಇದು ಬಹಳಷ್ಟು ಸಿಂಪ್ಟಮ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ, ಹಾರ್ಮೋನ್ ಸ್ಟೇಟಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಎರಡನೇದು ಬಹಳ ಇಂಪಾರ್ಟೆಂಟ್ ಆದ್ರೆ ಬಹಳ ನಿಗ್ಲೆಕ್ಟೆಡ್ ಪೋರ್ಷನ್ ನಮ್ಮ ಈ ಇಂಡಿಯನ್ ಡಯಟ್ ಅಲ್ಲಿ ಅಂದ್ರೆ ಗುಡ್ ಕ್ವಾಲಿಟಿ ಪ್ರೋಟೀನ್. ಬಹಳಷ್ಟು ಸಲ ನಾವು ಈ ಊಟ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಪ್ಲೇಟ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಅನ್ನ ಜಾಸ್ತಿ ಹಾಕೊಳ್ತೇವೆ, ಪ್ರೋಟೀನ್ ಬಗ್ಗೆ ನಾವು ಅಷ್ಟು ಲಕ್ಷ್ಯ ಕೊಡೋದಿಲ್ಲ. ಈ ಪ್ರೋಟೀನ್ಸ್ ಏನಿರ್ತವೆ ಅದು ಈ ಫಿಶ್ ಅಲ್ಲಿ ಇರ್ಬೋದು, ಈ ಚಿಕನ್ ಅಲ್ಲಿ ಇರ್ಬೋದು, ಪನೀರಲ್ಲಿ ಇರ್ಬೋದು, ಎಗ್ ಅಲ್ಲಿ ಇರ್ಬೋದು, ಫ್ರೂಟ್ಸು, ವೆಜಿಟೇಬಲ್ಸು, ಈ ತರ ದವಸ ಧಾನ್ಯದಲ್ಲಿರ್ಬೋದು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ ಈ MENOPAUSE ಆದಂತ ಮಹಿಳೆಯ ಬೋನ್ಸ್ ಮತ್ತು ಅವಳ ಸ್ನಾಯುಗಳ ಸ್ಟ್ರೆಂತ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ. ಇವು ಪ್ರೋಟೀನ್ಸ್ ಅನ್ನ ನಾವು ತೆಗೆದುಕೊಳ್ಳೋದ್ರಿಂದ ಈ ನಮ್ಮ ಮಸಲ್ ಮಾಸ್ ಏನು ಲೂಸ್ ಆಗ್ತಾ ಇರುತ್ತೆ ಅದನ್ನ ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ, ನಮ್ಮ ಈ ಬೋನ್ಸಿನ ಸ್ಟ್ರೆಂತ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಪ್ರೋಟೀನ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಯಾವತ್ತೂ ನಾವು ಈ ಪ್ರೋಟೀನ್ಸ್ ಅನ್ನ ನಮ್ಮ ಆಹಾರದಲ್ಲಿ ನಿರ್ಲಕ್ಷಿಸಬಾರದು. ಅದೇ ರೀತಿ ಗ್ರೇನ್ಸ್ ಅಂದ್ರೆ ದವಸ ಧಾನ್ಯಗಳು, ಬೇರೆ ಬೇರೆ ದವಸ ಧಾನ್ಯಗಳು ಏನಿರ್ತವೆ, ಜೋಳ ಇರ್ಬೋದು, ರಾಗಿ ಇರ್ಬೋದು, ಬಾಜ್ರಾ ಇರ್ಬೋದು, ಇವೆಲ್ಲದರಲ್ಲಿ ವಿಟಮಿನ್ಸ್ ಆಗ್ಲಿ, ಫೈಬರ್ಸ್ ಆಗ್ಲಿ, ರೈಬೋಫ್ಲೆವಿನ್ಸ್ ಆಗ್ಲಿ, ನಿಯಾಸಿನ್ ಆಗ್ಲಿ, ಥೈಮಿನ್, ಪ್ಯಾಂಟೋಥೆನಿಕ್ ಆಸಿಡ್ ಇವೆಲ್ಲ ಪೂರ್ತಿ ತುಂಬಿರೋದ್ರಿಂದ ಇವುಗಳನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದು ಜಸ್ಟ್ ಈ ಋತುಬಂಧ ಆದಂತ ಮಹಿಳೆಯರಲ್ಲಿ ಮಾತ್ರ ಅಲ್ಲ, even for a normal healthy being ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಒಳ್ಳೆಯ ಡೈಜೆಷನ್ನಿಗಾಗ್ಲಿ, ಹಾರ್ಮೋನಿನ ಹೋಮಿಯೋಸ್ಟೇಸಿಸ್ಸಿಗಾಗ್ಲಿ, ಬ್ಲಡ್ ಪ್ರೆಷರ್ ಅನ್ನ ರೆಡ್ಯೂಸ್ ಮಾಡೋದಕ್ಕಾಗ್ಲಿ, ಕ್ಯಾನ್ಸರಿನ ರಿಸ್ಕ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ, ಹಾರ್ಟ್ ಪ್ರಾಬ್ಲಮ್ಸ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ, ಈವನ್ ಪ್ರೀಮೆಚ್ಯೂರ್ ಡೆತ್ ಅನ್ನ ರೆಡ್ಯೂಸ್ ಮಾಡೋದಕ್ಕೂ ಸಹ ಈ ಗ್ರೇನ್ಸ್, ಒಳ್ಳೆಯ ಪ್ರೋಟೀನ್ಸ್ ಅಂಡ್ ಒಳ್ಳೆಯ ವಿಟಮಿನ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತಾ ಇರ್ತವೆ. ಅದೇ ರೀತಿ ಹೆಲ್ದಿ ಫ್ಯಾಟ್ಸ್ ಏನಿರ್ತವೆ ಬಹಳ ಇಂಪಾರ್ಟೆಂಟ್ ಇರ್ತವೆ. ನಾವು ಫ್ಯಾಟ್ಸ್ ಅನ್ನ ಕಂಪ್ಲೀಟ್ಲಿ ನಮ್ಮ ಆಹಾರದಿಂದ ತೆಗೆದುಹಾಕ್ಲಿಕ್ಕೆ ಆಗೋದಿಲ್ಲ. ನಮ್ಮ ಜೀವಕೋಶದ ಈ ಸೆಲ್ ಮೆಂಬ್ರೇನ್ಸಿಗೆ ಎಲ್ಲ ನಮ್ಗೆ ಫ್ಯಾಟ್ಸ್ ಬೇಕಾಗ್ತಾ ಇರ್ತವೆ, ಹಾರ್ಮೋನ್ ಪ್ರೊಡಕ್ಷನ್ಗೆ ನಮ್ಗೆ ಫ್ಯಾಟ್ಸ್ ಬೇಕಾಗ್ತಾ ಇರ್ತವೆ. ಸೊ ಒಳ್ಳೆಯ ಫ್ಯಾಟ್ಸ್ ಏನಿದೆ ಅದು ಈ ತರ ನಟ್ಸ್ ಅಲ್ಲಿ ಇರ್ಬೋದು, ಬಾದಾಮಿ, ಗೋಡಂಬಿ, ಅಥವಾ ಈ ತರ ಸೀಡ್ಸ್ ಅಲ್ಲಿ ಇರ್ಬೋದು, ಸೂರ್ಯಕಾಂತಿಯ ಬೀಜ ಇರ್ಬೋದು, ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಈ ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಸೀಡ್ಸ್ ಇರ್ಬೋದು, ಫಿಶ್ ಇರ್ಬೋದು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇರ್ತವೆ ಹಾರ್ಮೋನ್ ಹೋಮಿಯೋಸ್ಟೇಸಿಸ್ಗೆ. ಒಳ್ಳೆಯ ಈ ವಿಟಮಿನ್ ಅನ್ನ ಅಬ್ಸಾರ್ಪ್ಷನ್ ಮಾಡ್ಲಿಕ್ಕೆ, especially vitamin D, vitamin E, ಈ ತರ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್ ಅನ್ನ ಅಬ್ಸಾರ್ಬ್ ಮಾಡ್ಲಿಕ್ಕೆ ಅಂಡ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ ಈ ಋತುಬಂಧ ಆದಂತ ಮಹಿಳೆಯರ ಒಂದು ಬೋನ್ ಸ್ಟ್ರೆಂತಿಗೆ, ಮಸಲ್ ಸ್ಟ್ರೆಂತಿಗೆ ಮೇಂಟೈನ್ ಮಾಡಲಿಕ್ಕೆ. ಅದೇ ರೀತಿ ಕೆಲವೊಂದು ಫುಡ್ ಏನಿರ್ತವೆ ಈ ಫೈಟೋ ಈಸ್ಟ್ರೋಜನ್ ಅನ್ನುವಂಥ ಒಂದು ಸಬ್ಸ್ಟೆನ್ಸ್ ಅನ್ನ ಕಂಟೈನ್ ಮಾಡ್ತಾ ಇರ್ತವೆ. ಫೈಟೋ ಈಸ್ಟ್ರೋಜನ್ ಅಂದ್ರೆ ಏನು? ನ್ಯಾಚುರಲಿ ಇವು ಕೆಲವೊಂದು ಆಹಾರದಲ್ಲಿ ನಾವು ನೋಡ್ತಾ ಇರ್ತೇವೆ. ಇದು ಈಸ್ಟ್ರೋಜನ್ನಿನ ತರ ಯಾವುದು ಈ ಋತುಬಂಧವಾದಂತ ಮಹಿಳೆಯರಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ಅದನ್ನ ಇದು ನ್ಯಾಚುರಲಿ ಇದು ನಮ್ಗೆ ಕೊಡ್ತಾ ಇರುತ್ತೆ. ಸೊ ಆ ಫುಡ್ ಈ ಅಗಸೆ ಬೀಜ ಇರ್ಬೋದು, ಅಥವಾ ಈ ಎಳ್ಳಿರ್ಬೋದು, ಅಥವಾ ಬೆಳ್ಳುಳ್ಳಿ ಇರ್ಬೋದು, ಆಲ್ಮಂಡ್ಸ್ ಇರ್ಬೋದು, ಆಪಲ್ಸ್ ಇರ್ಬೋದು, ಅಥವಾ ಶೇಂಗಾ ಬೀಜ ಇರ್ಬೋದು, ಅಥವಾ ಸೋಯಾಬೀನ್ಸ್ ಇರ್ಬೋದು, ಈ ತರ ವೆಜಿಟೇಬಲ್ಸ್ ಇರ್ಬೋದು. ಇವೆಲ್ಲದರಲ್ಲಿ ಈ ಫೈಟೋ ಈಸ್ಟ್ರೋಜನ್ಸ್ ಅಂತ ಇರ್ತವೆ. ಇವು ನ್ಯಾಚುರಲಿ ಈಸ್ಟ್ರೋಜನ್ನಿನ ತರ ಆಕ್ಟ್ ಮಾಡ್ತಾ ಇರ್ತವೆ. ಕೆಲವೊಂದು ಸಿಂಪ್ಟಮ್ಸ್ ಅನ್ನ ಸಹ ಲೈಕ್ ಹಾಟ್ ಫ್ಲಾಶಸ್ ಎಕ್ಸೆಟ್ರಾ ಇವು ಕಡಿಮೆ ಸಹ ಮಾಡ್ತಾ ಇರ್ತವೆ. ಈ ಬೋನ್ ಹೆಲ್ತ್ ಏನಿರುತ್ತೆ ಬಹಳ ಇಂಪಾರ್ಟೆಂಟ್ ಇರುತ್ತೆ ಋತುಬಂಧ ಆದಂತ ಮಹಿಳೆಯರಲ್ಲಿ. ಸೊ ಅವರಿಗೆ ಈ ಈಸ್ಟ್ರೋಜನ್ ಕಡಿಮೆ ಆದ ಕಾರಣದಿಂದ ಬೋನ್ಸ್ ಎಲ್ಲ ತುಂಬಾ ವೀಕ್ ಆಗಿರ್ತವೆ, ಫ್ರಜೈಲ್ ಆಗಿರ್ತವೆ. ಸೊ ಬೋನ್ ಹೆಲ್ತಿಗೆ, ಆಪ್ಟಿಮಮ್ ಲೆವೆಲ್ ಫಂಕ್ಷನಿಂಗಿಗೆ ಕ್ಯಾಲ್ಸಿಯಂ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಋತುಬಂಧವಾದ ನಂತರ ಕ್ಯಾಲ್ಸಿಯಮಿನ ರಿಕ್ವೈರ್ಮೆಂಟ್ 700 ಮಿಲಿಗ್ರಾಮ್ ಪರ್ ಡೇ ಇಂದ ರೇಸ್ ಆಗ್ಬಿಡುತ್ತೆ 1200 milligrams per day. So calcium ಅನ್ನ ಡಯಟ್ ಅಲ್ಲಿ ಡಯಟ್ರಿ ಸೋರ್ಸಸ್ ಇಂದ ಪಡೆಯೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಈ ಡೇರಿ ಪ್ರಾಡಕ್ಟ್ಸ್ ಇಂದ ಇರ್ಬೋದು, ಎಗ್ ಇಂದ ಇರ್ಬೋದು, ಫಿಶ್ ಇಂದ ಇರ್ಬೋದು, ಮಶ್ರೂಮ್ಸ್ ಇಂದ ಇರ್ಬೋದು, ಪನೀರ್ ಇರ್ಬೋದು, ಈ ಖರ್ಜೂರ ಇರ್ಬೋದು, ಇವೆಲ್ಲದರಲ್ಲಿ ಕ್ಯಾಲ್ಸಿಯಂ ರಿಚ್ ಇರ್ತವೆ. ಕೆಲವೊಮ್ಮೆ ನಾವು ಈವನ್ ಕ್ಯಾಲ್ಸಿಯಮಿನ ಗುಳಿಗೆ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಸಹ ತೆಗೆದುಕೊಳ್ಬೇಕಾಗಿ ಬರಬಹುದು. ಅಂಡ್ ಅಂತಹದೇ ಇನ್ನೊಂದು ಇಂಪಾರ್ಟೆಂಟ್ ವಿಟಮಿನ್ ಅಂದ್ರೆ ವಿಟಮಿನ್ ಡಿ, ಬೋನ್ ಹೆಲ್ತಿಗೆ ಯಾವುದು ಬೇಕಾಗತ್ತೆ. ಇದನ್ನ ನಾವು ಸನ್ಶೈನ್ ವಿಟಮಿನ್ ಅಂತ ಹೇಳ್ತಾ ಇರ್ತೇವೆ. ಈ ಸೂರ್ಯನ ಕಿರಣಗಳನ್ನ ಪಡೆಯೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. So for some time at least ನೀವು ಸನ್ ಎಕ್ಸ್ಪೋಜರ್ ಪಡಿಬೇಕು. ಅಂಡ್ ಇದರಿಂದ ನಿಮ್ಗೆ ವಿಟಮಿನ್ ಡಿ ಸಿಗತ್ತೆ. ಅಂಡ್ ಆಲ್ಸೋ ಕೆಲವೊಂದು ಫುಡ್ ಸೋರ್ಸಸ್ ಸಹ ಈ ವಿಟಮಿನ್ ಡಿ ಅಲ್ಲಿ ರಿಚ್ ಇರ್ತವೆ, ಇದನ್ನು ಸಹ ನೀವು ಕನ್ಸ್ಯೂಮ್ ಮಾಡಬೇಕು. ಅದೇ ತರ ಬಹಳಷ್ಟು ಸೀಡ್ಸ್ ಇರ್ತವೆ, ಅದು ಈ ಅಗಸೆ ಬೀಜ ಇರ್ಬೋದು ಅಥವಾ ಎಳ್ಳಿರ್ಬೋದು, ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಇವೆಲ್ಲ ಸೀಡ್ಸ್ಗಳಲ್ಲಿ ಈ ಫೈಟೋ ಈಸ್ಟ್ರೋಜನ್ಸ್ ಇರ್ತವೆ, ಬಹಳಷ್ಟು ಫೈಬರ್ಸ್ ಇರ್ತವೆ, ಆಂಟಿ ಆಕ್ಸಿಡೆಂಟ್ಸ್ ಇರ್ತವೆ. ಇವು ಸಹ ಹಾರ್ಮೋನ್ ಲೆವೆಲ್ಸ್ ಅನ್ನ ಸ್ಟೆಬಿಲೈಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ನೀರನ್ನ ನೀವು ಆದಷ್ಟು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ MENOPAUSE ಅಲ್ಲಿ ಈ ಡ್ರೈನೆಸ್ ತುಂಬಾ ಇರುತ್ತೆ. ಅದು ಚರ್ಮದ್ದಾಗಿರ್ಬೋದು, ನಮ್ಮ ಈ ಮ್ಯೂಕಸ್ ಮೆಂಬ್ರೇನ್ ಇಂದ ಆಗಿರ್ಬೋದು. At least 2 to 3 litres of water ಅನ್ನ ನೀವು ಕುಡಿತಾ ಇರಬೇಕು. ಸೊ that ನಮ್ಮ ಬಾಡಿಯಲ್ಲಿರುವಂತಹ ಟಾಕ್ಸಿನ್ಸ್ ಅನ್ನ ಫ್ಲಶ್ ಔಟ್ ಮಾಡ್ಲಿಕ್ಕೆ, ಈ ಅಸಿಡಿಟಿ, ಬ್ಲೋಟಿಂಗ್, ಹೊಟ್ಟೆ ಉಬ್ಬರ ಇವುಗಳನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಇದು ಬಹಳ ಇಂಪಾರ್ಟೆಂಟ್ ಇರುತ್ತೆ.
ಬಹಳಷ್ಟು ಜನ ಮಹಿಳೆಯರು ಈ ಋತುಬಂಧವಾದ ನಂತರ ಈ ಡೈರಿ ಪ್ರಾಡಕ್ಟ್ಸ್ ಅನ್ನ ಕಡಿಮೆ ಮಾಡ್ಬಿಡ್ತಾರೆ. ಈ ತರ ಗ್ಯಾಸ್ ಆಗ್ತಾ ಇದೆ, ಅಸಿಡಿಟಿ ಆಗ್ತಾ ಇದೆ ಅನ್ಕೊಂಡು ಡೈರಿ ಪ್ರಾಡಕ್ಟ್ಸ್, ಅದು ಹಾಲಿರ್ಬಹುದು ಅಥವಾ ಮೊಸರು ಇರಬಹುದು, ಮಜ್ಜಿಗೆ ಇರಬಹುದು, ಪನೀರ್ ಇರ್ಬೋದು, ಚೀಸು, ಇವೆಲ್ಲದರಲ್ಲಿ ಈ vitamin D, calcium, vitamin K ಇವೆಲ್ಲ ಇರ್ತವೆ. ಅಂಡ್ ನಮ್ಮ ಬೋನ್ ಹೆಲ್ತಿಗೆ, ಸ್ನಾಯುಗಳ ಹೆಲ್ತಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತವೆ. 2017ನಲ್ಲಿ ಒಂದು ಅರೌಂಡ್ 800 ಜನ ಮಹಿಳೆಯರಲ್ಲಿ ಯಾರಿಗೆ ಈ ಋತುಬಂಧವಾಗಿತ್ತು ಅವರಲ್ಲಿ ಸ್ಟಡಿ ಮಾಡಿದ್ರು. ಅಂಡ್ ಯಾರು ಈ ತರ ಈ ಡೈರಿ ಪ್ರಾಡಕ್ಟ್ಸ್ ಅನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇದ್ರು ಅವರ ಬೋನ್ ಡೆನ್ಸಿಟಿ ಅಥವಾ ಅವರ ಸ್ನಾಯುಗಳ ಮಾಸ್ ಏನಿತ್ತು ಕಂಪ್ಯಾರಿಟಿವ್ಲಿ ಜಾಸ್ತಿ ಇತ್ತು ಕಂಪೇರ್ ಟು the people ಯಾರು ಈ ತರದ ಡೈರಿ ಪ್ರಾಡಕ್ಟ್ಸ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇರ್ಲಿಲ್ಲ. ಈ ತರದ ಪ್ರಾಡಕ್ಟ್ಸ್ ಅನ್ನ ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ನಿದ್ದೆಯ ಕ್ವಾಲಿಟಿ ಸಹ ಇಂಪ್ರೂವ್ ಆಗ್ಬೋದು. Because ಈ ತರದ ಈ ಫುಡ್ ಐಟಮ್ಸ್ ಅಲ್ಲಿ ಈ ಟ್ರಿಪ್ಟೋಫ್ಯಾನ್ ಅನ್ನುವಂತ ಒಂದು ಅಮೈನೋ ಆಸಿಡ್ ಇರುತ್ತೆ. ಇದು ಸಹ ನಿಮ್ಗೆ ನಿದ್ದೆಯನ್ನ ತರ್ಲಿಕ್ಕೆ, ನಿಮ್ಮ ಕ್ವಾಲಿಟಿ ಆಫ್ ಸ್ಲೀಪ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಇದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಇದನ್ನ ಸಹ ನೀವು ಹಿತಮಿತವಾಗಿ ನಿಮ್ಮ ಆಹಾರದಲ್ಲಿ ನೀವು ಅಳವಡಿಸ್ಕೊಳ್ಬೇಕು. ಈ ಪ್ರಾಸೆಸ್ಡ್ ಫುಡ್ ಏನಿರ್ತವೆ, ಬೇಕರಿಯಲ್ಲಿ ಸಿಗುವಂತ ಐಟಮ್ಸ್ ಇರ್ಬೋದು, ಅದು ಚಿಪ್ಸು ಅಥವಾ ಈ ಫ್ರೆಂಚ್ ಫ್ರೈಸು, ಜಂಕ್ ಫುಡ್ಸು, ಡೋನಟ್ಸು, ಇವೆಲ್ಲವನ್ನ ನೀವು ಕಡಿಮೆ ಮಾಡಬೇಕು. ಪ್ಯಾಕೆಟಲ್ಲಿ ಬರುವಂತಹ ಪ್ರಾಸೆಸ್ಡ್ ಫುಡ್ ಅನ್ನ ನೀವು ಕಡಿಮೆ ಮಾಡಬೇಕು. Because ಇದು ಅನ್ನೆಸೆಸರಿ ವೇಟ್ ಗೇನ್ ಅನ್ನ ಸಹ ಕಡಿಮೆ ಮಾಡುತ್ತೆ ಅಂಡ್ ನಿಮ್ಮ ಹಾರ್ಟಿನ ಹೆಲ್ತಿಗೆ ಸಹ ಇದು ಒಳ್ಳೇದಿರೋದಿಲ್ಲ. ಈ ತರ ಸಿಗುವಂತಹ ಈ ಪ್ಯಾಕೆಟೆಡ್ ಜ್ಯೂಸಸ್ ಇರ್ಬೋದು ಅಥವಾ ಈ ಫಿಸ್ಡ್ ಡ್ರಿಂಕ್ಸ್ ಇರ್ಬೋದು, ಕೋಲಾ, ಪೆಪ್ಸಿ ಎಕ್ಸೆಟ್ರಾ, ಇವುಗಳನ್ನ ಸಹ ನೀವು ಕುಡಿಬಾರ್ದು. ಆಲ್ಕೋಹಾಲ್ ಅನ್ನ ಕನ್ಸ್ಯೂಮ್ ಮಾಡಬಾರ್ದು. ಅಂಡ್ ಆ ಮಾಡ್ತಾನೆ ಇದ್ರೆ ನೀವು ಬಹಳ ಲಿಮಿಟ್ ಮಾಡಬೇಕು. ಯಾಕಂದ್ರೆ ಇದರಿಂದ ಬಹಳಷ್ಟು ಈ ಋತುಬಂಧದಲ್ಲಿ ಬರುವಂತ ಸಿಂಪ್ಟಮ್ಸ್ ಎಕ್ಸಾಜರೇಟ್ ಆಗಬಹುದು. ನೀವು ಸಾಲ್ಟ್ ಅಥವಾ ಉಪ್ಪನ್ನ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಅಂಡ್ ಆಲ್ಸೋ ಬಹಳ ಸ್ಪೈಸಿ ಫುಡ್, ಬಹಳ ಖಾರ ಇರುವಂತ ಫುಡ್ ಅನ್ನ ಸಹ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. Because ಕೆಲವೊಬ್ಬರಿಗೆ ಈ ತರ ಸ್ಪೈಸಿ ಫುಡ್ ಇಂದ ಈ ಹಾಟ್ ಫ್ಲಾಶಸ್ ಆಗ್ಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಲಿ ನಾವು ನೋಡ್ತಾ ಇರ್ತೇವೆ. ಟೀ ಕಾಫಿಯನ್ನು ಸಹ ಹಿತಮಿತವಾಗಿ ನೀವು ಕನ್ಸ್ಯೂಮ್ ಮಾಡಬೇಕು. ಒಂದು ಹೆಲ್ದಿ ವೇಟ್ ಅನ್ನ ಮೇಂಟೈನ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಜಸ್ಟ್ ನಿಮ್ಮ ಸಿಂಪ್ಟಮ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಮಾತ್ರವಲ್ಲ, ನಿಮ್ಮ ಹಾರ್ಟ್ ಹೆಲ್ತಿಗೆ, ಬೋನ್ ಹೆಲ್ತಿಗೆ, ನಿಮ್ಮ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾಗಿದೆ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ನೀವು ಒಂದು ಐಡಿಯಲ್ ಹೆಲ್ದಿ ವೇಟ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಆದಷ್ಟು ನೀವು ಆಕ್ಟಿವ್ ಆಗ್ಲಿಕ್ಕೆ ಟ್ರೈ ಮಾಡಬೇಕು. ಯಾವುದೇ ಒಂದು ಫಾರ್ಮ್ ಆಫ್ ಎಕ್ಸಸೈಸ್, ಅದು ವಾಕಿಂಗು ಅಥವಾ ರನ್ನಿಂಗು ಅಥವಾ ಸ್ಲೋ ಜಾಗಿಂಗು, ಯೋಗ, ಮೆಡಿಟೇಷನ್, ಏನಾದ್ರೂ ಒಂದು ಆಕ್ಟಿವಿಟಿಯನ್ನ ನೀವು ಮಾಡ್ತಾ ಇರಬೇಕು. ಎಷ್ಟು ಆಕ್ಟಿವ್ ಆಗಿರ್ತೀರಿ ಅದು ಅಷ್ಟು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ನಿಮ್ಮ ಸ್ಟ್ರಾಂಗ್ ಬೋನ್ಸಿಗಾಗಿರ್ಬೋದು, ಸ್ಟ್ರಾಂಗ್ ಹಾರ್ಟಿಗಾಗಿರ್ಬೋದು, ಸ್ಟ್ರಾಂಗ್ ಸ್ನಾಯುಗಳಿಗಾಗಿರ್ಬೋದು, ನಿಮ್ಮ ಇಂಪ್ರೂವ್ಡ್ ಮೂಡಿಗಾಗಿರ್ಬೋದು, ಅಥವಾ ನಿಮ್ಮ ಸ್ಲೀಪಿನ ಕ್ವಾಲಿಟಿ ಇಂಪ್ರೂವ್ ಮಾಡ್ಲಿಕ್ಕೆಲ್ಲ ನೀವು ಆಕ್ಟಿವ್ ಆಗಿರೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ.
ಮೆನೋಪಾಸ್ ಅಥವಾ ಋತುಬಂಧ ಏನಿದೆ, ನಿಮ್ಮ ಹಾರ್ಟಿನ ಹೆಲ್ತು, ಬೋನಿನ ಹೆಲ್ತು, ನಿಮ್ಮ ನಿದ್ದೆ, ನಿಮ್ಮ ಸ್ನಾಯುಗಳ ಮಾಸ್ ಇವೆಲ್ಲದಕ್ಕೆ ರಿಲೇಟೆಡ್ ಇರುತ್ತೆ. ಅಲಾಂಗ್ ವಿತ್ that ಈ ಋತುಬಂಧ ಆದಂಥ ಮಹಿಳೆಯಲ್ಲಿ ಕೆಲವೊಂದು ಸಿಂಪ್ಟಮ್ಸ್ ಸಹ ಕಾಣಿಸ್ತಾ ಇರ್ತವೆ. ಲೈಕ್ ಅದು ಹಾಟ್ ಫ್ಲ್ಯಾಶಸ್ ಇರ್ಬೋದು, ನಿದ್ದೆಯ ಡಿಸ್ಟರ್ಬೆನ್ಸ್ ಇರ್ಬೋದು, ಮೂಡ್ ಸ್ವಿಂಗ್ಸ್ ಇರ್ಬೋದು. ಇವೆಲ್ಲದರಿಂದ ಅವಳು ಮಾನಸಿಕವಾಗಿ ಆ್ಯಂಡ್ ಇಮೋಷನಲಿ ಆ್ಯಂಡ್ ಫಿಸಿಕಲಿ ಕೆಲವೊಮ್ಮೆ ಬಹಳ ಕುಗ್ಗಿ ಹೋಗ್ಬಿಡ್ತಾಳೆ. ಒಂದು ಒಳ್ಳೆಯ ಆಹಾರ ಪದ್ಧತಿ, ಒಂದು ಆ್ಯಕ್ಟಿವ್ ಲೈಫ್ ಸ್ಟೈಲ್ ಏನಿದೆ, ಬಹಳಷ್ಟು ಲಕ್ಷಣಗಳನ್ನು ಕಡಿಮೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ. ಒಂದು ಬ್ಯಾಲೆನ್ಸ್ ಡಯಟ್ ಇರ್ಬೋದು, ಒಳ್ಳೆ ಕ್ವಾಲಿಟಿ ಪ್ರೋಟೀನ್ ಇರ್ಬೋದು, ಒಳ್ಳೆಯ ಫ್ಯಾಟ್ಸ್ ಇರಬಹುದು, ಇವೆಲ್ಲವೂ ಈ ಹಾರ್ಮೋನಲ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ನೀವು ನಿಮ್ಮ ಆಹಾರದಲ್ಲಿ ಈ ಪ್ರಾಸೆಸ್ಡ್ ಫುಡ್ ಆಗಲಿ, ಜಾಸ್ತಿ ಶುಗರ್ ಆಗಲಿ, ಸಕ್ಕರೆ ಆಗಲಿ, ಸಾಲ್ಟ್ ಆಗಲಿ, ಉಪ್ಪಾಗಲಿ, ಇವುಗಳನ್ನೆಲ್ಲ ಕಡಿಮೆ ಮಾಡಿದರೆ ಇವು ನಿಮ್ಮ ಈ ಟ್ರಾನ್ಸಿಷನ್, ಈ ಋತುಬಂಧಕ್ಕೆ ನೀವು ಏನು ಹೋಗ್ತಾ ಇರ್ತೀರಾ ಅಥವಾ ಋತುಬಂಧ ಆದಮೇಲೆ ಬರುವಂತಹ ಸಿಂಪ್ಟಮ್ಸನ್ನೆಲ್ಲ ಒಂದು ಲೆವೆಲ್ಲಿಗೆ ತಡೆಗಟ್ಟಲಿಕ್ಕೆ ಬಹಳ ಹೆಲ್ಪ್ ಮಾಡ್ತಾ ಇರ್ತವೆ. So be aware, be active and take care. Thank you so much for watching the video. Please like, share and subscribe the channel. Thank you.